ಹಾಸನದಲ್ಲಿ ರಾಜಕಾಲುವೆ ಮೇಲೆ ಪಾರ್ಕಿಂಗ್ ನಿರ್ಮಾಣ, ಕಾನೂನು ಗಾಳಿಗೆ ತೂರಿ ರಾಜಕಾಲುವೆ ಮೇಲೆ car parking. ಮಹಾನಗರ ಪಾಲಿಕೆ ಅಧಿಕಾರಿಗಳು ಜಿಲ್ಲಾಡಳಿಕೆ ಜಿಲ್ಲಾಡಳಿತಕ್ಕೆ ದೂರು ದೂರು ಕೊಟ್ಟು ಎರಡು ತಿಂಗಳೇ ಕಳೆದ್ರೂ ಕೂಡ ಕ್ರಮ ಅನ್ನೋದು ಇಲ್ಲ. ಹಾಸನದ ಉದಯಗಿರಿ ಬಡಾವಣೆಯಲ್ಲಿ ಘಟನೆ ನಡೆದಿರೋದು. ಹಾಸನದಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, ಹಾಸನದಲ್ಲಿ ರಾಜಕಾಲುವೆ ಮೇಲೇನೆ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ, ಪಾರ್ಕಿಂಗ್ ನಿರ್ಮಾಣ ಆಗಿದೆ. ಕಾನೂನು ಗಾಳಿಗೆ ತೂರಿ ರಾಜಕಾಲುವೆ ಮೇಲೆ ಕಾರ್ ಪಾರ್ಕಿಂಗ್ ಮಾಡ್ತಾ ಇರೋದು. ಮಹಾನಗರ ಪಾಲಿಕೆ ಅಧಿಕಾರಿಗಳು ಜಿಲ್ಲಾಡಳಿತಕ್ಕೆ ದೂರು ಕೊಟ್ಟು ಎರಡು ತಿಂಗಳಾದ್ರೂ ಕೂಡ ಇಲ್ಲಿವರೆಗೂ ಎರಡು ತಿಂಗಳಿಂದ ಕ್ರಮ ಅನ್ನೋದು ಕೈಗೊಂಡಿಲ್ಲ. ಹಾಸನದ ಉದಯಗಿರಿ ಬಡಾವಣೆಯಲ್ಲಿ ಒಂದು ಘಟನೆ ನಡೆದಿರೋದು. ಹಾಸನದಲ್ಲಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಇದು ಅನ್ನುವಂಥ ಆಕ್ರೋಶವನ್ನು ಇದೀಗ ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದರಲ್ಲಿ ರಾಜಕಾಲುವೆ ಇದೆ, ದೊಡ್ಡದು ರಾಜಕಾಲುವೆ ಮೊದಲಿಂದನೂ ಇದೆ. ಅದು ಅದು ತುಂಬ ಮಳೆ ಬಂದರೆ ತುಂಬ ನೀರು ಬರುತ್ತೆ, ಅಕ್ಕಪಕ್ಕದ ಮನೆಗೆಲ್ಲ ತೊಂದರೆ ಆಗಿದೆ.
ಹ್ಞೂ
ಸುಮಾರು ಆ ಥರ ಕಂಪ್ಲೇಂಟ್ಸು ಆಗಿದೆ. ಅದು ಅದ್ರ ಬಗ್ಗೆ ಯಾರೂ ಕ್ರಮ ತೊಗೊಂಡಿಲ್ಲ.
ಹ್ಞೂ ಹ್ಞೂ
ಇತ್ತೀಚೆಗೆ ನಗರಸಭೆಯವರು ಅದ್ರ ಮೇಲೆ ಸ್ಲ್ಯಾಬ್ ಹಾಕಿದ್ದಾರೆ.
ಹ್ಞೂ
ಸ್ಲ್ಯಾಬ್ ಹಾಕ್ಬೇಕಾದ್ರೆ ಡ್ರೈನೇಜ್ ಚಿಕ್ಕದು ಮಾಡಿದ್ದಾರೆ. ಅದನ್ನು
ಹ್ಞೂ
ಈ ಸ್ಲ್ಯಾಬ್ ಹಾಕಿದ ಮೇಲೆ ಇದ್ರ ಮೇಲೆ ಸ್ಲ್ಯಾಬ್ ಮೇಲೆ ಪಾರ್ಕಿಂಗೋಸ್ಕರ ಶೆಡ್ ಹಾಕ್ಕೊಂಡಿದ್ದಾರೆ ಯಾರೋ ಯಾರು ಬೇರೆ ಬೇರೆ ಎಲ್ಲ.
ಹ್ಞೂ ಹ್ಞೂ
ಅದು ಅದರಿಂದ ಮುಂದಕ್ಕೆ ಮಳೆ ಮಳೆ ಬಂದರೆ ತುಂಬ ಮಳೆ ಬರೋ ನೀರು ಹರಿಯೋ ಜಾಗ ಅದು ಬಂದರೆ ತುಂಬ ತೊಂದರೆ ಆಗುತ್ತೆ ಮಳೆಗಾಲದಲ್ಲೆಲ್ಲ. ಅಂದರೆ ನಾವು ಇದ್ರ ಬಗ್ಗೆ ಕಂಪ್ಲೇಂಟು ಮಾಡಾಗಿದೆ, ಡಿ ಸಿಗೂ ಮಾಡಿದ್ವಿ, ನಗರಸಭೆಗೂ ಮಾಡಿದ್ವಿ. ಇದುವರೆಗೂ ಯಾರೂ ಕ್ರಮ ತೊಗೊಂಡಿಲ್ಲ. ಈಗಲಾರು ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ.
ಈ site one one forty nine bar one Adravalli site ಇದು. ನಮಗೇನಾಗಿದೆ, ಮೂ ಊಡಾದಿಂದ ನಮಗೆ ಸ್ಕೆ ಸ್ಕೆಚ್ ಎಲ್ಲ ಸ್ಯಾಂಕ್ಷನ್ ಆಗಿ ಆ ಕಡೆ ರಾಜಕಾಲುವೆ ಬಂದಿರೋದ್ರಿಂದ ಆ ಸೈಡಿಗೆ ನಮಗೆ ರೋಡ್ ಬಿಟ್ಟುಕೊಟ್ಟಿದ್ದಾರೆ. ಪ್ಲಸ್ಸು ಅಲ್ಲಿ ಸ ಗೌರ್ಮೆಂಟ್ ಜಾಗ ಖರಾಬೂ ಇದೆ. ಆದರೆ ಈಗ ಆ ಎದುರುಗಡೆ ಇರ್ತಕ್ಕಂಥವ್ರು ರಾಜಕಾಲುವೆಯಲ್ಲಿ ಈ ಬಿ ಇದು ಪಾರ್ಕಿಂಗ್ ಮಾಡಿರೋದ್ರಿಂದ ನಮಗೆ ಓಡಾಟ ಮಾಡಲಿಕ್ಕೆ ಅಥವಾ ನಾವು ಮನೆ ಕಟ್ಟಿ ಆ ಲೆವೆಲ್ಗೆ, ಇದು ಮೋರಿ ಲೆವೆಲ್ಗೆ ನಾವೆಲ್ಲ ಇದು ರೆಡಿ ಮಾಡ್ಕೊಂಡು ಮನೆ ಕಟ್ಟಿ ಇದು ಓಡಾಟ ಮಾಡಬೇಕು ಅಂದರೆ ನಮ್ಗೆ ದಾರಿ ಇಲ್ದಂಗೆ ಆಗಿದೆ. ಈ ಕಡೆ ಸುಮಾರು ಒಂದು ನಾಲ್ಕೈದು ಸೈಟ್ನವ್ರಿಗೂ ಅದೇ ಆಪ್ಷನ್ ಇರೋದು ಓಡಾಟ ಮಾಡೋಕ್ಕೆ. ಇದರಿಂದ ಭಾಳ ತೊಂದರೆ ಆಗಿದೆ. ನಾವು ಡಿ ಸಿಗೂ ಲೆಟ್ರ್ ಕೊಟ್ಟಿದ್ದೀವಿ, ನಗರಸಭೆಯವ್ರಿಗೂ ಲೆಟ್ರ್ ಕೊಟ್ಟಿದ್ದೀವಿ. ಆದರೆ ಕೊಟ್ಟು ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ, ಇಲ್ಲಿವರೆಗೂ ಯಾವುದೇ ಆ್ಯಕ್ಷನ್ ಆಗಿಲ್ಲ.
ನೀ ಏನಂತಾರೆ ನಗರಸಭೆಯವರು?
ನಗರಸಭೆಯವ್ರಿಗೆ ಕೇಳಿದ್ರೆ ಊಡಾದು ಅದು ಅಂತಾರೆ, ಊಡಾದವ್ರು ಕೇಳಿದ್ರೆ ನಗರಸಭೆ ಅಂತಾರೆ.
ಅಲ್ಲ, ಈಗ ರಾಜಕಾಲುವೆ ಮೇಲೆ ಈ ಥರ ಕಟ್ಕೊಳಕ್ಕೆ ಅವಕಾಶ ಇದೆಯಾ?
ಕಾನೂನಲ್ಲಿ ಅವಕಾಶ ಇಲ್ಲ. ತಾವು ನೋಡಿದ್ದೀರಿ ಈಗ ಬೆಂಗಳೂರಿನಲ್ಲೇ ನೆನ್ನೆ ಎಷ್ಟೊಂದು ಫ್ಲಾಟ್ಗಳನ್ನ ಬಿಲ್ಡಿಂಗ್ಗಳನ್ನ ರಾಜಕಾಲುವೆಯಿಂದ ಬ್ಲಾಕ್ ಆಗಿ ನೀರುಗಳು ಮಳೆ ಬಂದಾಗ ತುಂಬಿಕೊಂಡು ಎಲ್ಲ ಒಡೆದಾಕ್ತಾ ಇರೋದು ನೋಡ್ತಾ ಇದ್ದೀರಾ.
ಹ್ಞೂ.
ಮುಂದಿನ ದಿನದಲ್ಲೂ ಇದು ಅದೇ ಪರಿಸ್ಥಿತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಎರಡು ತಿಂಗಳಾದ್ರೂ ಕೂಡ ಇನ್ನೂ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಏನ್ ಸಮಸ್ಯೆ, ಅಧಿಕಾರಿಗಳು ಏನ್ ಯೋಚನೆ ಮಾಡ್ತಾ ಇದ್ದಾರೆ?
ಆ, ನೀತಿ, ಈಗಾಗಲೇ ಒಂದಿಷ್ಟು ಈ ಬೆಂಗಳೂರು ಕಡೆ ಸಾಕಷ್ಟು ಉದಾಹರಣೆಗಳನ್ನ ನೋಡಿದೀವಿ. ರಾಜಕಾಲುವೆ ಒತ್ತುವರಿಗಳು, ರಾಜಕಾಲುವೆಯನ್ನ ಮುಚ್ಚುವಂತಹ ಕೆಲಸ, ಈ ಇಂತಹ ಸಂದರ್ಭದಲ್ಲಿ ಅದೆಷ್ಟೋ ಜೀವಗಳು ಹಾನಿಯಾಗಿದೆ, ಜೊತೆಗೆ ವಾಹನಗಳು ಕೊಚ್ಚಿಕೊಂಡು ಹೋಗಿರುವಂತದ್ದು ಸಾಕಷ್ಟು ಉದಾಹರಣೆಗಳನ್ನ ಬೆಂಗಳೂರು ಕಡೆ ನೋಡಿದ್ದು. ಆದ್ರೆ ಈಗ ಹಾಸನದಲ್ಲಿ ಆ ತರದ ಒಂದು ಆ, ಏನು ವ್ಯವಸ್ಥಿತವಾಗಿ ಸಂಚು ಏನಾದ್ರೂ ನಡೀತಾ ಇದೆಯಾ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಹಾಸನ ಮಹಾನಗರ ಪಾಲಿಕೆ ಆಗಿದೆ, ಹಾಗಾಗಿ ಅಲ್ಲಿ ಆ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ನೋಡ್ಬೋದು. ಒಂದು ಕಡೆ ರಾಜಕಾಲುವೆ ಕಂಪ್ಲೀಟ್ ಖಾಲಿಯಾಗಿರ್ತಕ್ಕಂಥದ್ದು, ಸ್ವಲ್ಪ ಒಂದು ಏನು ಒಂದು ಹತ್ತು ಮೀಟರ್ ಜಾಗವನ್ನ ಕೂಡ ಈಗಾಗಲೇ ಅಲ್ಲಿ ಕಾರ್ ಪಾರ್ಕಿಂಗ್ಗೋಸ್ಕರ ನಿರ್ಮಾಣ ಮಾಡಿದ್ದಾರೆ ಅನ್ನುವ ಆರೋಪವನ್ನು ಅಲ್ಲಿನ ಸದ್ಯಕ್ಕೆ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಹೂಡಾ ದಿಂದ ಅಂದ್ರೆ ಏನು ಹಾಸನದ ಹೂಡಾ ಏನಿದೆ ಅಲ್ಲಿಂದ ಸೈಟ್ ಕೊಟ್ಟಿದ್ದಾರೆ, ಲೇಔಟ್ ಕಾಪಿ ಕೊಟ್ಟಿದ್ದಾರೆ, ಮನೆ ಕಟ್ಕೊಳ್ಳೋದಿಕ್ಕೆ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಅವ್ರು ಹೇಗೆ ಮನೆ ಕಟ್ಕೊಳ್ಳೋದು ಅಂತದ್ದು ಈ ರೀತಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡ್ರೆ, ಅದರಲ್ಲೂ ರಾಜಕಾಲುವೆ ಮೇಲೆ car parking ಮಾಡಿ ಶೆಡ್ ಅನ್ನು ಕೂಡ ನಿರ್ಮಾಣ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಹಾನಗರ ಪಾಲಿಕೆಯ ಆ ಏನು ಕಮಿಷನರ್ಗೂ ಕೂಡ ದೂರ್ ಕೊಟ್ಟಿದ್ದಾರೆ, ಜೊತೆಗೆ ಜಿಲ್ಲಾಡಳಿತಕ್ಕೂ ದೂರ್ ಕೊಟ್ಟಿದ್ದಾರೆ, ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾದ್ರೆ ಒಬ್ಬರ ಹತ್ರ ಹೋದ್ರೆ, ಈಗಾಗ್ಲೇ ಒಂದ್ ಕಡೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ಹತ್ರ ಹೋದ್ರೆ ಇದು ನಮಗೆ ಬರೋದಿಲ್ಲ, ಹೂಡಾಗ್ ಬರುತ್ತೆ ಅಂತಾರೆ. ಹೂಡಾ ಹತ್ರ ಹೋದ್ರೆ ಆ ಹೂಡಾ ಅಧಿಕಾರಿಗಳು ಕೂಡ ಇದು ನಮಗೆ ಬರೋದಿಲ್ಲ, ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಬರ್ತಾರೆ ಅನ್ನುವ ಸಬೂಬನ್ನು ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಇದು ಸಮಸ್ಯೆಯನ್ನು ಸಾಲ್ವ್ ಮಾಡೋರು ಯಾರು ಅನ್ನುವ ಎಂಬುವ ಪ್ರಶ್ನೆ ಕೂಡ ಈಗಾಗಲೇ ಉದ್ಭವ ಆಗಿರ್ತಕ್ಕಂಥದ್ದು. ಈಗ ಸಂಬಂಧಪಟ್ಟ ಹಾಗೆ ಎರಡೆರಡು ಬಾರಿ ದೂರನ್ನು ಕೂಡ ಈಗ ಸ್ಥಳೀಯರು ಅಲ್ಲಿ ಕೊಟ್ಟಿರುವಂತದ್ದು. ಯಾರು ಪಾರ್ಕಿಂಗ್ ಮಾಡಿಕೊಂಡಿದ್ದಾರೆ ಅದನ್ನ ತೆಗಿಸ್ಬೇಕು, ಜೊತೆಗೆ ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂ ಇನ್ನೊಂದಿಷ್ಟು ಮೇಲ್ಮಟ್ಟದ ಅಧಿಕಾರಿಗಳಿಗೆ ದೂರು ಕೊಡ್ತೀವಿ ಅನ್ನುವ ಎಚ್ಚರಿಕೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ಮಳೆಗಾಲ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದರೂ ನೀರ್ ಬಂದು ಕಟ್ಟಿಕೊಂಡು ಮನೆಯೊಳಗೆ ನುಗ್ಗಿದ್ರೆ ಯಾರು ಹೊಣೆ, ಈ ರೀತಿಯಾದಂತ ಪ್ರಶ್ನೆಯನ್ನು ಸ್ಥಳೀಯರು ಮಾಡ್ತಾ ಇರುವಂತದ್ದು. ನೀತಿ.
ಓಕೆ, thank you Prakash ತಮ್ಮ ಡೀಟೇಲ್ಸ್ಗಾಗಿ.